ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನಾನು Red chicken biriyani ಮಾಡೋದು ಎಷ್ಟು ಈಸಿಯಾಗಿ ಅಂತ ತೋರಿಸ್ಕೊಡ್ತೀನಿ. ಇದು ತುಂಬಾ ಸುಲಭ. ಮೊದಲಿಗೆ ನಾನು ಅರ್ಧ ಕೆ ಜಿ ಚಿಕನ್ ತೊಗೊಂಡಿದ್ದೀನಿ. ಇದನ್ನೆಲ್ಲ ತೊಳೆದು ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಆ ಗ್ರೀನು ಬಿರಿಯಾನಿಗೆ ತುಂಬ ಇಂಗ್ರೀಡಿಯೆಂಟ್ಸ್ ಬೇಕು, ಇದಕ್ಕೆ ತುಂಬ ಕಡಿಮೆ ಬೇಕು. ನೋಡಿ, ಮೊದಲಿಗೆ ಜಾರ್ ತೊಗೊಂಡು ನಾನು ಮೂರು ಗ್ಲಾಸು ಅಕ್ಕಿ ಹಾಕ್ಕೊಳ್ಳೋದ್ರಿಂದ ಎಂಟು ಬ್ಯಾಡಗಿ ಮೆಣಸಿನ್ಕಾಯಿ ಅಂದರೆ ಆರು ಹಾಕ್ಕೋಬೇಕು, ಇನ್ನೊಂದೆರಡು ಎಕ್ಸ್ಟ್ರಾ ಹಾಕ್ಕೊಂಡಿದ್ದೀನಿ. ಚಿಕ್ಕ ಚಿಕ್ಕ ಈರುಳ್ಳಿ ಆಗಿರೋದ್ರಿಂದ ಒಂದು ಆರು ಈರುಳ್ಳಿ, ಹಸಿ ಈರುಳ್ಳಿ ಮತ್ತು ಒಂದು ಸ್ವಲ್ಪ ಮುಷ್ಟಿಯಷ್ಟು ಬೆಳ್ಳುಳ್ಳಿ, ಆಮೇಲೆ ಒಂದು ಸ್ವಲ್ಪ ಶುಂಠಿ ಹಾಕಿ ಒಂದು ಸ್ವಲ್ಪ ಅರಿಶಿನ ಹಾಕಿ ಅದನ್ನು ನಾನು ಫೈನ್ ಪೇಸ್ಟ್ ಮಾಡ್ಕೊತೀನಿ. ಫೈನ್ ಅಂದರೆ ಫುಲ್ಲು ಫ ಪೇಸ್ಟ್ ಆಗಬಾರ್ದು, ಸ್ವಲ್ಪ ತರಿ ತರಿಯಾಗಿರಬೇಕು. ಇಲ್ಲಿ ನೋಡಿ ಮಸಾಲ ಐಟಮು, ಇದನ್ನು ನಾನು ರುಬ್ಬಕ್ಕೆ ಹಾಕೋತಿಲ್ಲ, ಇದು ಒಗ್ಗರಣೆಗೆ ಕೂಡ ಹಾಕ್ಕೊತಾ ಇದ್ದೀನಿ. ಇದೆಲ್ಲ ಪೇಸ್ಟ್ ಈ ಥರ ಆಗಿದೆ. ರುಬ್ಬಕ್ಕೆ ಹಾಕ್ಕೊಂಡ್ರೆ ಏನಾಗುತ್ತೆ ಅಂದರೆ ತುಂಬ ಕುತ್ತಿಗೆ ಹುರಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ನಾನು ಒಗ್ಗರಣೆಗೇ ಜಾಸ್ತಿ ಹಾಕ್ಕೊಳ್ಳೋಣ, ಅದ್ರ ಫ್ಲೇವರ್ ಚೆನ್ನಾಗಿ ಬರುತ್ತೆ ಅಂತ ಮಾಡಿದ್ದೀನಿ. ಸೊ ಇಲ್ಲಿ ಮೊದಲಿಗೆ ಕುಕ್ಕರ್ ಇಟ್ಟಿದ್ದೀನಿ. ನಮ್ಮನೇಲಿ ಜಾಸ್ತಿ ಕ್ವಾಂಟಿಟಿ ಮಾಡ್ತಾ ಇರೋದ್ರಿಂದ ನಾನು ಒಂದು ಅಳತೆ ಅಂದರೆ ಒಂದು ಮುಕ್ಕಾಲು ಕೆ ಜಿ ಅಕ್ಕಿಗೆ ಮಾಡ್ತಾ ಇರೋದು ಅಂತ ಒಂದು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಎಲ್ಲನೂ ಮಸಾಲ ಐಟಮ್, ಪಲಾವ್ ಎಲೆ, ಚಕ್ಕೆ, ಲವಂಗ ಮತ್ತು ಮರಾಠಿ ಮೊಗ್ಗು, ಏಲಕ್ಕಿ ಎಲ್ಲನೂ ಹಾಕಿ ಸ್ವಲ್ಪ ಎಕ್ಸ್ಟ್ರಾ ಎಕ್ಸ್ಟ್ರಾ ಹಾಕ್ಕೊತಾ ಇದ್ದೀನಿ. ಅದು ಫ್ಲೇವರ್ಗೆ ತುಂಬ ಚೆನ್ನಾಗಿರತ್ತೆ, ಗಮ್ ಅಂತ ಇರುತ್ತೆ, ಅದು ತುಂಬ ಚೆನ್ನಾಗಿರುತ್ತೆ. ಸೊ ಇದು ಮಾಡುವಾಗ ಏನಪ್ಪ ಇದಕ್ಕೆ ಎಷ್ಟೊಂದು ಐಟಮ್ ಬೇಕಾ ಅಂತ ಅನಿಸುತ್ತೆ, ಬಟ್ ನಿಜವಾಗ್ಲೂ ಇದಕ್ಕೆ ಇಂಗ್ರೀಡಿಯೆಂಟ್ಸ್ ಅಂತೂ ತುಂಬಾ ಕಡಿಮೆ. ಯಾರು ಬೇಕಾದ್ರೂ ಈ ಬಿರಿಯಾನಿ ಮಾಡ್ಬೋದು ಮತ್ತು ಟೇಸ್ಟಿಯಾಗಿ ಕೂಡ ಇರುತ್ತೆ. ಆದರೆ ಒಂದು ಏನಂದರೆ ಜೀರಾ ರೈಸ್ ಎರಡು ಲೋಟ ಜೀರಾ ರೈಸ್ ತೊಗೊಂಡ್ರೆ ಒಂದು ಲೋಟದಷ್ಟು ಮನೇಲಿ ಏನು ಯೂಸ್ ಮಾಡ್ತೀವಿ ಆ ಅಕ್ಕಿ ಬಳಸಿದ್ರೆ ನಿಜವಾಗ್ಲೂ ಗಮ್ ಅಂತ ಪಲಾವ್ ಸ್ಮೆಲ್ಲು ಚೆನ್ನಾಗಿ ಬರುತ್ತೆ. ಅದು ಬಿಟ್ಟು ಜೀರಾ ರೈಸ್ ಕಮ್ಮಿ ಇಲ್ಲ ಜೀರಾ ರೈಸೇ ಹಾಕದೆ ಮನೆ ಅಕ್ಕಿನೇ ಯೂಸ್ ಮಾಡಿದ್ರೆ ಅಷ್ಟು ಗಮ್ಮಾಗಿ ಗಮ್ ಅಂತ ಏನು ಪರಿಮಳ ಬರೋದಿಲ್ಲ. ಆ ಜೀರಾ ರೈಸ್ ಹಾಕಿದ್ರೆ ಮಾತ್ರ ಸೂಪರ್ ಡೂಪರ್ ಆಗಿರುತ್ತೆ. ಈಗ ಎಷ್ಟು ಎಲ್ಲ ಒಂದು ನಾಲ್ಕು ನಾಲ್ಕು ಚಕ್ಕೆ, ಲವಂಗ, ಏಲಕ್ಕಿ ಎಲ್ಲನೂ ಹಾಕ್ಕೊಂಡೆ ಲಾಸ್ಟಿಗೆ ಪಲಾವ್ ಎಲೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಈಗ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಇದನ್ನೆಲ್ಲ ಹಸಿಯಾಗಿ ರುಬ್ಕೊಂಡಿದ್ದೀವಲ್ಲ, ಸೊ ಇದನ್ನು ಆಯಿಲಲ್ಲಿ ಕೂಡ ಫ್ರೈ ಮಾಡಬೇಕಾಗತ್ತೆ. ಕೆಲವ್ರು ಏನು ಮಾಡ್ತಾರೆ, ಆಯಿಲಲ್ಲಿ ಫ್ರೈ ಮಾಡ್ತಾರೆ, ತಿರ್ಗಾ ಗ್ರೈಂಡ್ ಮಾಡ್ಕೊತಾರೆ. ಅದೆಲ್ಲ ಏನೂ ಬೇಡ, ನಾನು ಹೇಳೋ ಥರ ಮಾಡಿ ನಿಜವಾಗ್ಲೂ ಬಿರಿಯಾನಿ ತುಂಬ ಚೆನ್ನಾಗಿ ಬರುತ್ತೆ, ಮನೆಯವರೆಲ್ಲ ಇಷ್ಟಪಡ್ತಾರೆ ಮತ್ತು ಫಟಾಫಟ್ ಅಂತ ವಿತಿನ್ ಫಿಫ್ಟೀನ್ ಮಿನಿಟ್ಸಲ್ಲಿ ಮಾಡಿಬಿಡ್ಬೋದು. ಇದಕ್ಕೆ ಯಾವುದು ಪ್ರಿಪ್ರೇಷನ್ನು ಬೇಡ, ಏನೂ ಬೇಡ.
ಇದೆಲ್ಲ ಆದಮೇಲೆ ಒಂದು ಮೂರು ಈರುಳ್ಳಿ ಸಣ್ಣದಾಗಿ ಹೆಚ್ಕೊಂಡಿರೋ ಮೂರು ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಆದಷ್ಟು ನಿಮಗೆ ಫ್ಲೇವರ್ ಚೆನ್ನಾಗಿ ಬರುತ್ತೆ, ಬಿರಿಯಾನಿ ಟೇಸ್ಟ್ ಕೂಡ ವಂಡರ್ಫುಲ್ ಆಗಿರುತ್ತೆ. ನೋಡಿ, ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಆಮೇಲೆ ಇನ್ನೊಂದು ಟೊಮ್ಯಾಟೊ ಇದ್ರ ಜೊತೆ ಹಾಕಿಬಿಟ್ರೆ ಚಿಕನ್ ಬೇಯಲ್ಲ, ಸೊ ಅದನ್ನು ಲಾಸ್ಟಿಗೆ ಹಾಕ್ಕೊತೀನಿ. ಹಣ್ಣಾಗಿರೋ ಟೊಮೆಟೊನೇ ತೊಗೊಂಡಿದ್ದೀವಲ್ಲ, ಸೊ ಅದನ್ನು ಆರಾಮಾಗಿ ಲಾಸ್ಟಿಗೆ ಹಾಕೋಬೋದು. ಇದು ಚೆನ್ನಾಗಿ ಫ್ರೈ ಆಗಲಿ. ಇದು ಈರುಳ್ಳಿ, ಚಕ್ಕೆ, ಲವಂಗ ಇದೆಲ್ಲ ಫ್ರೈ ಆದಮೇಲೆ ಚೆನ್ನಾಗಿ ಗಮ್ ಅಂತ ಸ್ಮೆಲ್ ಬರುತ್ತೆ, ಪರಿಮಳ ಬರುತ್ತೆ. ಸ್ಮೆಲ್ ಅನ್ನೋದು ಬೇಡ, ಪರಿಮಳ ಬರುತ್ತೆ. ಹಾಗೆ ನಾನು ಏನು ರುಬ್ಕೊಂಡು ಇಟ್ಕೊಂಡಿದ್ದೆ ಸಪ್ರೇಟಾಗಿ ಆ ಪೇಸ್ಟ್ ಕೂಡ ಇದಕ್ಕೆ ಆ್ಯಡ್ ಮಾಡ್ತೀನಿ. ಇದು ರೆಡ್ ಬಿರಿಯಾನಿ ಆಗಿರೋದ್ರಿಂದ ಸೊ ರೆಡ್ ಸ್ವಲ್ಪ ಮುಂದೆ ಇರಲಿ. ನಿಮಗಿನ್ನೂ ಒಂಚೂರು ಡಾರ್ಕ್ ಬೇಕು ಅಂದರೆ ಬ್ಯಾಡಗಿ ಮೆಣಸಿನ್ಕಾಯಿನ ಆ್ಯಡ್ ಮಾಡ್ಕೋಬೋದು, ಅಡ್ಡಿ ಇಲ್ಲ. ಇದು ಹಸಿ ವಾಸನೆ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡ್ಕೊಳ್ಳಿ, ಚೆನ್ನಾಗಿ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಇದು ಒಂದು ಹತ್ತು ನಿಮಿಷ ಚೆನ್ನಾಗಿ ಫ್ರೈ ಆಗಲಿ. ಫ್ರೈ ಆದಮೇಲೆ ನಾನು ಇದಕ್ಕೆ ಮಟನ್ ಸಾಂಬಾರು ಪುಡಿ ಒಂದು ಲೋಟಕ್ಕೆ ಒಂದು ಸ್ಪೂನ್ ಹಂಗೆ ಮೂರು ಲೋಟಕ್ಕೆ ಮೂರು ಸ್ಪೂನು ಮಟನ್ ಸಾಂಬಾರು ಪುಡಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಫ್ರೈ ಮಾಡ್ಕೊಂಡ್ಮೇಲೆ ನಾವೇನು ಸಪ್ರೇಟಾಗಿ ಚಿಕನ್ ತೊಳೆದು ಎತ್ತಿಟ್ಕೊಂಡಿದ್ದೆ ಆ ಚಿಕನ್ ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ಮೇಲೆ ಕುಕ್ಕರು ಸ್ವಲ್ಪ ಲೈಕ್ ಸೀದಂಗೆ ಸೀದಂಗೆ ಕಚ್ಕೊಳ್ಳುತ್ತೆ, ಅಡ್ಡಿ ಇಲ್ಲ. ನಾನು ಸ್ವಲ್ಪ ಎಣ್ಣೆ ಕಡಿಮೆ ಹಾಕಿದ್ದೆ, ನೀವೊಂದು ಸ್ವಲ್ಪ ಎಣ್ಣೆ ಒಂದೆರಡು ಸ್ಪೂನ್ ಜಾಸ್ತಿ ಹಾಕ್ಕೊಂಡ್ರೆ ಆ ಥರ ಆಗಲ್ಲ. ಇದು ಚೆನ್ನಾಗೆ ಫ್ರೈ ಮಾಡ್ಕೊಬೇಕು ಈ ಥರ. ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ನೋಡಿ, ಒಂದು ಗ್ಲಾಸ್ ಲೋಟಕ್ಕೆ ಒಂದು ಸ್ಪೂನ್ ಹಂಗೆ ಮೂರು ಗ್ಲಾಸ್ ಲೋಟಕ್ಕೆ ಮೂರು ಸ್ಪೂನ ಹಾಕ್ಕೊತೀನಿ ಸಾಲ್ಟು. ಈ ಅಳತೆಲಿ ನೀವು ಮಾಡಿಕೊಂಡ್ರೆ ನಿಜವಾಗ್ಲೂ ಚೆನ್ನಾಗಿ ಬರುತ್ತೆ. ಆದರೆ ನೀವು ಒಂದು ಗ್ಲಾಸ್ ಹಾಕ್ತಿರಲ್ಲ, ಆ ಗ್ಲಾಸ್ ಅಕ್ಕಿ ಮೇಲೆ ಡಿಪೆಂಡು. ಇದು ನಾನು ಒಂದು ಅದರಲ್ಲೊಂದು ಕಾಲು, ನಾವು ಯಾವ ಅಳತೆ ತೊಗೊಂಡಿರ್ತೀವಿ ಲೋಟ, ಅದರಲ್ಲೊಂದು ಕಾಲು ಲೋಟದಷ್ಟು ಮೊಸರು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಫ್ರೈ ಆದಮೇಲೆ ಒಂದು ಚಿಕ್ಕ ಚಿಕ್ಕ ಟೊಮೊಟೊ ಎರಡು ಹೆಚ್ಚಿಟ್ಕೊಂಡಿರುವಂತಹ ಟೊಮೊಟೊನ ಹಾಕ್ಕೊತೀನಿ. ಟೊಮೊಟೊ ಜಾಸ್ತಿ ಹಾಕಬೇಡಿ. ನಾನಿಲ್ಲಿ ಮೂರು ಗ್ಲಾಸ್ ಅಕ್ಕಿಗೆ ಎರಡು ಟೊಮೊಟೊ ಹಾಕ್ತಾಯಿದ್ದೀನಿ. ನೀವು ಇನ್ ಕೇಸ್ ಒನ್ ಗ್ಲಾಸ್ ಅಕ್ಕಿ ಯೂಸ್ ಮಾಡ್ತಾಯಿದ್ರೆ, ಅಕ್ಕಿ ಬಳಸಿ ನೀವು ಮಾಡ್ತಿದ್ರೆ ಅದಕ್ಕೊಂದು ಚಿಕ್ಕ ಟೊಮೊಟೊ ಸಾಕಾಗುತ್ತೆ.
ನೋಡಿ, ಈ ಥರ ಚೆನ್ನಾಗೆ ಫ್ರೈ ಮಾಡ್ಕೊಬೇಕು. ಒಂದು five minutes to ten minutes ಚೆನ್ನಾಗೆ ಫ್ರೈ ಮಾಡ್ಕೋತಾನೆ ಇರಬೇಕು. ಹಾಗೆ ಈ ಥರ ಫ್ರೈ ಆದಮೇಲೆ ಒಂದು ಬಿರಿಯಾನಿ ಫ್ಲೇವರ್ ಬೇಕಲ್ವಾ, ಸೊ ಅದಕ್ಕೋಸ್ಕರ ಒಂದು ಸ್ಪೂನಷ್ಟು ಬಿರಿಯಾನಿ ಆರ್ಚಿ ಬಿರಿಯಾನಿ ಪೌಡರ್ ಹಾಕ್ತಾಯಿದ್ದೀನಿ. ಮಟನ್ ಬಿರಿಯಾನಿ ಪೌಡರ್ ಹಾಕ್ತಾಯಿದ್ದೀನಿ. ನಾನು ಈಗೇನು ತೋರಿಸ್ತಾ ಇದ್ದೀನಿ ಚಿಕನ್ ಬಿರಿಯಾನಿ, ಅದೇ ಪ್ರೊಸೀಜರಲ್ಲಿ ನೀವು ಮಟನ್ ಬಿರಿಯಾನಿ ಮಾಡ್ಕೋಬೋದು. ಮಟನ್ ಏನಂದರೆ ನೀವು ಕುಕ್ಕರಲ್ಲಿ ಎರಡು ವಿಷಲ್ ಹೊಡೆಸ್ಕೊಂಡು ಮಟನ್ನ ಬೇಯಿಸ್ಕೊಂಡು ಅದನ್ನು ಇದಕ್ಕೆ ಹಾಕಿ ಆ್ಯಡ್ ಮಾಡಿ, ಅದರಲ್ಲೂ ನೀರಿರುತ್ತಲ್ಲ ಅದನ್ನು ಇದಕ್ಕೆ ಆ್ಯಡ್ ಮಾಡಿ ನೀವು ಬಿರಿಯಾನಿ ಮಾಡ್ಕೋಬೋದು. ಮಟನ್ ಬಿರಿಯಾನಿ ಅಂತೂ ಸೂಪರ್ ಡೂಪರ್ ಆಗಿರುತ್ತೆ. ನಾನು ಮೂರು ಗ್ಲಾಸಿಗೆ ಐದೂವರೆ ಗ್ಲಾಸ್ ಐದೂವರೆ ಗ್ಲಾಸಷ್ಟು ನಾನು ಚೆನ್ನಾಗಿ ಅದನ್ನು ಕುದಿಸ್ಕೊಂಡೆ. Because ಕೆಲವ್ರಿಗೆ ಉಡಿ ಉಡಿಯಾಗಿ ಇಷ್ಟ ಆಗುತ್ತೆ, ಕೆಲವ್ರಿಗೆ ಮುದ್ದು ಮುದ್ದೆ ಆಗಿ ಇಷ್ಟ ಆಗುತ್ತೆ. ಸೊ ಅದೆಲ್ಲ ಅಕ್ಕಿ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನೀವು ಮೂರು ಗ್ಲಾಸ್ಗೆ ಆರು ಗ್ಲಾಸ್ ಕೂಡ ಹಾಕ್ಬೋದು. ಸ್ವಲ್ಪ ಸ್ಟಿಕ್ಕಿ ಸ್ಟಿಕ್ಕಿಯಾಗಿ ಬರಬೇಕು ಅಂದರೆ, ಇಲ್ಲ ಉಡಿ ಉಡಿಯಾಗಿ ಬರಬೇಕಂದ್ರೆ ಮೂರು ಗ್ಲಾಸಿಗೆ ನಾನು ಐದೂವರೆ ಗ್ಲಾಸ್ ಹಾಕ್ಕೊಂಡಿದ್ದೀನಿ. ಕೆಟಲಲ್ಲಿ ಬೇಗ ನೀರು ಕಾಯಿಸ್ಕೊಂಡು ಇದಕ್ಕೆ ಹಾಕಿದ್ರೆ ವಿತಿನ್ ಒಂದು ಟೆನ್ ಮಿನಿಟ್ಸ್ಗೆ ವಿಜಿಲ್ ಹೊಡೆದು ಬಿರಿಯಾನಿ ರೆಡಿ ಆಗುತ್ತೆ. ನೋಡಿ, ಇದು ಚೆನ್ನಾಗೆ ಕುದಿಯೋಕ್ಕೆ ಸ್ಟಾರ್ಟ್ ಆಗಲಿ. ಇದು ಇನ್ನೊಂದು ಟಿಪ್ ಏನಂದರೆ, ನಾವು ಕುದಿಯೋಕ್ಕೆ ಸ್ಟಾರ್ಟ್ ಆಗೋಕ್ಕೆ ಮುಂಚೆನೇ ನಾವು ಕುಕ್ಕರ್ ಕ್ಯಾಪ್ನ ಕ್ಲೋಸ್ ಮಾಡಿಬಿಟ್ರೆ ಅದು ಕೆಳಗಡೆ ಎಲ್ಲ ಸರಿಯಾಗಿ ಬೇಯಲ್ಲ. ಇದು ಚೆನ್ನಾಗಿ ಕುದಿಯೋ ಟೈಮಲ್ಲಿ ನಾನು ತೊಳ್ಕೊಂಡು ಇಟ್ಕೊಂಡಿರುವಂತಹ ರೈಸ್ನ ಹಾಕ್ತಾಯಿದ್ದೀನಿ. ತೊಳೆದು ಇಟ್ಕೊಂಡಿರುವಂತಹ ರೈಸ್ನ ಹಾಗೆ ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಇದ್ರ ಮೇಲ್ಗಡೆ ಸ್ವಲ್ಪ ಕಸ್ತೂರಿ ಮೇಥಿನ ಉದುರಿಸ್ಕೋಬೇಕು. ಆವಾಗ ಸ್ಮೆಲ್ಲು ಚೆನ್ನಾಗಿ ಬರುತ್ತೆ. ಇದನ್ನು ಹಾಕಿ ಚೆನ್ನಾಗಿ ತಿರುಗಿಸಿದ್ರೆ ಅಲ್ಲಲ್ಲಿ ಮಸಾಲೆಗಳು ಒಂದೇ ಕಡೆ ಇರುತ್ತಲ್ಲ, ಆ ಥರ ಇರೋಕ್ಕೆ ಆಗಲ್ಲ, ಇದು ಫುಲ್ಲು ಮಿಕ್ಸ್ ಆಗುತ್ತೆ. ಏಕೆಂದರೆ ಚೆನ್ನಾಗಿ ಕುದಿಸಿದ ಮೇಲೆ ಇವೆಲ್ಲ ಐಟಮ್ಸ್ ಹಾಕ್ತೀವಲ್ಲ, ಸೊ ನೀಟಾಗಿ ಅನ್ನ ಬೇಯುತ್ತೆ. ನೋಡಿ, ಒಂದ್ಸಲಿ ಟ್ರೈ ಮಾಡಿ, ಖಂಡಿತವಾಗ್ಲೂ ಮನೇಲಿ ಎಲ್ಲರೂ ಇಷ್ಟಪಡ್ತೀರಾ, ನಿಜವಾಗ್ಲೂ ಚೆನ್ನಾಗಿರತ್ತೆ. ಈಗ ಕ್ಯಾಪ್ ಕ್ಲೋಸ್ ಮಾಡಿ ಟೂ ವಿಷಿಲ್ ಮಾಡ್ಕೊತೀನಿ.
ನೋಡಿ, ಫೈನಲ್ ಆಗಿ ನಮ್ಮ ಬಿರಿಯಾನಿ, ರೆಡ್ ಬಿರಿಯಾನಿ ಹೇಗೆ ರೆಡಿಯಾಗಿದೆ ಅಂತ ನೋಡಿ. ಫಸ್ಟ್ ಕ್ಲಾಸ್ ಆಗಿದೆ ಅಲ್ವಾ? ಇದು ತುಂಬ ಈಸಿನೂ ಕೂಡ, ಖಂಡಿತವಾಗೂ ನೀವು ಟ್ರೈ ಮಾಡಲೇಬೇಕು. ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ಯಾರ್ಯಾರು ಈ ವಿಡಿಯೋ ಇಷ್ಟ ಆಗ್ತಿದೆ ನಿಮಗೆ, ದಯವಿಟ್ಟು ಲೈಕ್ ಕೊಡಿ. ನೋಡಿ, ಈಗ ಒಂದು ಸ್ಪೂನಷ್ಟು ತುಪ್ಪ ಹಾಕಿದ್ರೆ ಅದ್ರ ಫ್ಲೇವರು ತುಂಬ ಚೆನ್ನಾಗಿರತ್ತೆ. ಸೊ ನಾನಿಲ್ಲಿ ಆಯಿಲ್ ಕಮ್ಮಿ ಹಾಕ್ಕೊಂಡಿರೋದ್ರಿಂದ ಇಲ್ಲಿ ಒಂದು ಸ್ಪೂನಷ್ಟು ತುಪ್ಪ ಆ್ಯಡ್ ಮಾಡಿ ಅರ್ಧ ಲೆಮನ್, ಇದು ನಿಮಗೆ ಆಪ್ಷನಲ್, ಬೇಕು ಅಂದರೆ ಯೂಸ್ ಮಾಡಿ, ಇಲ್ಲ ಅಂದರೆ ಬಿಡಿ. ಇದು ಹುಡುಹುಡಿಯಾಗೇ ಬರುತ್ತೆ ಅಂತ ಅರ್ಧ ನಿಂಬೆಹಣ್ಣ ಅದಕ್ಕೆ ಹಿಂಡ್ಬಿಟ್ಟು ಚೆನ್ನಾಗೆ ಮಿಕ್ಸ್ ಮಾಡಿ ತಿರ್ಗಾ ಕುಕ್ಕರ್ ಕ್ಯಾಪ್ನ ಕ್ಲೋಸ್ ಮಾಡಿ ಒಂದು ಟೂ ಮಿನಿಟ್ಸ್ ಆದಮೇಲೆ ಬಿಟ್ಟರೆ ನಿಜವಾಗ್ಲೂ ಅನ್ನ ಎಲ್ಲ ಹುಡಿ ಹುಡಿಯಾಗೆ ಬರುತ್ತೆ. ನೋಡಿ, ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಕರೆಕ್ಟಾಗೆ ಮಿಕ್ಸ್ ಮಾಡಿ, ಯಾಕೆಂದರೆ ಒಂದು ಕಡೆ ಹುಳಿ ಒಂದು ಕಡೆ ಸಪ್ಪೆ ಆ ಥರ ಸೇರ್ಕೊಬಿಡುತ್ತೆ. ಸೊ ಅದಕ್ಕೆ ನೀಟಾಗಿ ಮಿಕ್ಸ್ ಮಾಡಿ. So within ten to fifteen ಮಿನಿಟ್ಸಲ್ಲಿ ಈ ಬಿರಿಯಾನಿ ಖಂಡಿತವಾಗ್ಲೂ ರೆಡಿ ಆಗೋಗುತ್ತೆ. ಆದರೆ ಕರೆಕ್ಟಾಗಿ ಮೆಷರ್ಮೆಂಟ್ ಹಾಕ್ಕೊಂಡ್ರೆ ಮಾತ್ರ ಫಸ್ಟ್ ಕ್ಲಾಸಾಗೆ ಬರುತ್ತೆ ಬಿರಿಯಾನಿ. ನೋಡಿ, ಫೈನಲಾಗಿ ನಮ್ಮ ರೆಡ್ ಬಿರಿಯಾನಿ ರೆಡಿಯಾಗಿದೆ. ಹಾಗೆ ನಿಮ್ಮ ಲೈಕ್ ನನಗೆ ತುಂಬಾ ಮುಖ್ಯ, ಖಂಡಿತವಾಗೂ ಲೈಕ್ ಕೊಡ್ತೀರಾ ಅಲ್ವಾ? ಸರಿ, ಹಾಗಿದ್ರೆ ಹೋಗಿ ಬರಲಾ? ಬಾಯ್ ಬಾಯ್.